ಸರ್, ನಾನು ಆಗಲೇ ಹೇಳಿದೆ, ಮೋಸ್ಟ್ ಕ್ರಿಟಿಕಲಿ ಅಕ್ಲೇಮ್ಡ್ ಡೈರೆಕ್ಟರ್ ನೀವು ಕನ್ನಡ ಇಂಡಸ್ಟ್ರಿಯಲ್ಲಿ. ಬಟ್ ಈಗ ಧೂಮಂ ಆದಮೇಲೆ ಅದಕ್ಕೆ ಬಂದಂತಹ ರಿವ್ಯೂಸ್ ಎಲ್ಲ ನೋಡಿ ಸ್ವಲ್ಪ ನೀವೆಲ್ಲೋ ಒಂದು ಕಡೆ ಅಫೆನ್ಸಿವ್ ಆಗಿ ತಗೊಂಡ್ರಿ ಅಂತ ಅನ್ನಿಸ್ತು. Because ನೀವು ಆಫ್ಟರ್ that ನೀವು ಅದ್ರ ಬಗ್ಗೆ ಮಾತಾಡಿದ ರೀತಿ ಅದೆಲ್ಲ ನೋಡಿ. ಸೊ ಅಂದರೆ ರಿವ್ಯೂಸ್ ಅಂದರೆ ವಿಮರ್ಶೆ ಅಂದರೆ ಕೊಡೋದು, ಅಂದರೆ ವಿಮರ್ಶೆ ಅಂದರೆ ಫ್ಲಾಸ್ ಪ್ಲಸ್ ಪಾಸಿಟಿವ್ಸ್ ಎರಡೂ ಇರುತ್ತೆ ಅದರಲ್ಲಿ. ಅದನ್ನು ತಗೊಳ್ಳೋದ್ರಲ್ಲಿ ಅಂದರೆ ಇನ್ಕ್ಲೂಡಿಂಗ್ you, ಬೇರೆ ಅಂದರೆ ನಿರ್ದೇಶಕರು ಕೂಡ ಅದು ತಗೊಳಕ್ಕೆ ರೆಡಿ ಇಲ್ವಾ ಅಥವಾ ಅಷ್ಟು ಓಪನ್ ಇಲ್ವಾ ಅಂತನಾ, ಅಥವಾ ಯಾಕೆ ನೀವು ಆ ಥರ ರಿಯಾಕ್ಟ್ ಮಾಡಿದ್ರಿ ಎಸ್ಪೆಷಲಿ ಅದು ಧೂಮಂ ರಿವ್ಯೂಸಿಗೆ ಅಂತ?
ಆ, ವಿಮರ್ಶೆ ಕೊಡೋರ ಯೋಗ್ಯತೆ ಏನು ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಅಂದರೆ ಅವರು ಸಿನಿಮಾನ ಎಷ್ಟು ಹತ್ತಿರದಿಂದ ಕಲ್ತಿದ್ದಾರೆ, ಅವರಿಗೆ ಸಿನಿಮಾ ಬಗ್ಗೆ ಗೊತ್ತಾ ಒಂದು ಸಿನಿಮಾನ ಅದು. ಯಾಕಂದರೆ ಇವತ್ತಿನ ಮೀಡಿಯಮಲ್ಲಿ ಏನಾಗ್ತಾ ಇದೆ, ಮುಂಚೆ ಒಂದು ಐದು ನ್ಯೂಸ್ ಪೇಪರಲ್ಲಿ ಒಬ್ಬ ರಿವ್ಯೂ ಬರೆಯೋನು ಅಂತ ಇರ್ತಿದ್ದ. ಆ ರಿವ್ಯೂ ಬರೆಯೋನು ಅವನಿಗೆ ಒಂದು ಅರ್ಹತೆ ಇತ್ತು, ಅವನೊಂದು ಸಿನಿಮಾ ಲರ್ನಿಂಗ್ ಅಂತ ಇರ್ತಿತ್ತು, ಅಂದರೆ ಸಿನಿಮಾ ನಾಲೆಡ್ಜ್ ಅಂತ ಇರ್ತಿತ್ತು. ಅಂಥವ್ರಿಗೆ ಆ ಜಾಗ ಕೊಟ್ಟು ಬರ್ಸೋರು. ಇವತ್ತಿನ ದಿನ ಯಾರು ಬೇಕಾದರೂ ಸಿನಿಮಾ ರಿವ್ಯೂ ಮಾಡ್ಬೋದು, ಯಾರು ಬೇಕಾದರೂ ಅವ್ರ ಯೂಟ್ಯೂಬ್ ಫಾಲೋವರ್ಶಿಪ್ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ ಸಿನಿಮಾ ಬಗ್ಗೆ ಮಾತಾಡ್ಬೋದು. ಆಮೇಲೆ ಏನಾಗಿದೆ, ಪಾಪ್ಯುಲರ್ ಮೀಡಿಯಮ್ ಆಗಿರೋದ್ರಿಂದ ಇವತ್ತಿನ ದಿನ ಫೋನಲ್ಲಿ ಯಾರೋ ನೋಡ್ತಿರ್ತಾನೆ. ಈಗ ನನಗೆ ನೀನು ಹಾಕ್ಕೊಂಡಿರೋ ಬಟ್ಟೆ ಯಾಕೋ ಹಿಂಗಿದೆಯಲ್ಲ ಅಂದ ತಕ್ಷಣ ಅದು ನಿಮ್ಮ ತಲೆಯಲ್ಲಿ ಉಳಿದು ಉಳಿದಾಗ ನೆಕ್ಸ್ಟ್ ಟೈಮ್ ನೀವು ಹಾಕೋಬೇಕಂದ್ರೆ, ಓ ಅವತ್ತು ಅವ್ನು ಹಂಗೆ ಹೇಳಿದ್ದ, ಚೆನ್ನಾಗಿದೆಯೋ ಇಲ್ವೋ ಅಂತ ಅಷ್ಟು ಸೆನ್ಸಿಟಿವ್ ಆಗಿರ್ತೀವಿ ನಾವು. ಸೊ ಒಬ್ಬ ರಿವ್ಯೂ ಮಾಡೋನಿಗೆ ಆ ಕ್ವಾಲಿಟಿ ಫಸ್ಟ್ ಇದೆಯಾ ಅಂತ ಅವನಿಗೆ ಅವ್ನು ಪ್ರಶ್ನೆ ಮಾಡ್ಕೋಬೇಕು. ಅಂದರೆ ನಾನು ಈ ಒಪಿನಿಯನನ್ನು ಹಾಕಿ ಒಂದು ಲಕ್ಷ ಜನ ನೋಡೋದ್ರಿಂದ ನಾನು ಆ ಲಕ್ಷ ಜನ ತಲೆಯಲ್ಲಿ ಅವ್ರಿಗೆ ಇಷ್ಟ ಆಗುವಂಥ ಸಿನಿಮಾ ಇದ್ರೂ ಇಷ್ಟ ಆಗದೆ ಇರೋಂಗೆ ಮಾಡ್ತಾ ಇದ್ದೀನಾ? It's a it's a actually very social responsibility, especially ಇಷ್ಟು ದೊಡ್ಡ ಇಂಡಸ್ಟ್ರಿ ಅದ್ರ ಮೇಲೆ. ಅಂದರೆ ನಾನೇನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲ ಸಿನಿಮಾನೂ ಚೆನ್ನಾಗಿದೆ ಅಂದರೆ ಎವ್ರಿಬಡಿ, ಯಾರೂ ಚೆನ್ನಾಗಿಲ್ಲದೆ ಇರೋ ಸಿನಿಮಾ ಅಂತ ಮಾಡೋಕ್ಕೆ ಹೋಗಲ್ಲ. ಬಟ್ ಇವರಲ್ಲಿ ಇವ್ರಿಗೇನಾಗ್ತಿದೆ, ಅವರ ಯೂಟ್ಯೂಬ್ ವ್ಯೂಸ್ನ ಇನ್ಕ್ರೀಸ್ ಮಾಡ್ಕೊಳ್ಳೋದಕ್ಕೆ. ಆಮೇಲೆ ನೆಗೆಟಿವಿಟಿ ಆಲ್ವೇಸ್ ಅಟ್ರಾಕ್ಟ್ಸ್ ಪೀಪಲ್. ನಾನು ಅದ್ರ ಬಗ್ಗೆ ಒಂದು ಇದನ್ನೇ ಮಾಡಿದ್ದೆ. ಒಬ್ಬ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು ಅಂದವನು ಇವತ್ತಿನ ದಿನ ಎರಡು ಸಾವಿರ ರೂಪಾಯಿ ಖರ್ಚು ಮಾಡಬೇಕು. ಅವ್ನಿಗೆ ಯಾರಾದರೂ ನೀನು ಅದಕ್ಕೆ ಹೋಗಬೇಕಾಗಿಲ್ಲ ಅಂತ ಕನ್ವಿನ್ಸ್ ಮಾಡಿದ್ರೆ ಸಾಕು. ಸೊ ಅಂಥದ್ದನ್ನು ಅವ್ನು ಯೂಟ್ಯೂಬಲ್ಲಿ ಹುಡುಕ್ತಿರ್ತಾನೆ. ಯಾರಾದರೂ ಚೆನ್ನಾಗಿಲ್ಲ ಅಂತ ಹೇಳಿದ್ರೆ ಅವ್ನಿಗೆ ಅವ್ನು ಏನು ಅಂದರೆ, ಓ ಚೆನ್ನಾಗಿಲ್ವಂತೆ ಅದಕ್ಕೆ ನಾನು ಹೋಗಲಿಲ್ಲ ಅಂತ. ಒಂದು ಹತ್ತು ಜನ ಚೆನ್ನಾಗಿದ್ದಾರೆ ಅಂದರೆ ಅವ್ನಿಗೆ ಅದೊಂದು ಪ್ರೆಷರ್ ಬಿಲ್ಡ್ ಆಗುತ್ತೆ, ಹೋಗಿ ನೋಡ್ಬೇಕು ನಾನೀಗ. ಎಲ್ಲರೂ ಈಗ ಸು ಫ್ರಮ್ ಸೋ ಎಲ್ಲರೂ ವರ್ಡ್ ಆಫ್ ಮೌತೆ ಅದು ಇಂಪ್ರೂವ್ ಆಗಿದ್ದು ಹಾಗೆ. ಸೊ ನಾನು ಕೇಳೋದು ಅಷ್ಟೇ, ಇದು ಎಷ್ಟೋ ಜನ ರಿವ್ಯೂವರ್ಸ್ ಅಂದರೆ it's a free market, ಅದನ್ನು ನೀವು ಮಾಡೋಂಗಿಲ್ಲ, ಸರ್ಟಿಫಿಕೇಷನ್ ಇರಬೇಕು ಅಂತ ಇಲ್ಲ. But it I feel in the in the whole larger picture it's a ಈಗ ಇವ್ರು ಕೇಳಿದ್ರಲ್ಲ ಝೀನೋರ್, ನೀವೇ ಸೆಲ್ಫ್ ಸೆನ್ಸರಿಂಗ್ ಮಾಡ್ತೀರಾ ಅಂತ. It's a moral responsibility that do I know what I am saying, do I know how to judge a film ಅನ್ನೋದು ಒಬ್ಬ ರಿವ್ಯೂವರಿಗೆ should know ಅಂತ ನನಗನ್ಸುತ್ತೆ ಅಷ್ಟೇ.
ಸರ್, ಅದೇ ನೀವು ಹೇಳ್ದಂಗೆ ಆ್ಯಕ್ಚುಲಿ ಒಂದು ಸ್ಟ್ರೀಮ್ ಲೈನಿಂಗ್ ಬೇಕಿದ್ದಕ್ಕೆ ರಿವ್ಯೂ ಮಾಡೋದಕ್ಕೆ. ಬಟ್ ಎಲ್ಲೋ ಒಂದು ಕಡೆ ಇವಾಗ ಅದೇ ಗೊತ್ತಲ್ಲ, ಇವಾಗ ಜನಗಳಿಗೆ ಹೆಂಗೆ ಬರುತ್ತೆ ಅಂದರೆ ಆನ್ಲೈನ್ ಅಂದರೆ ಇಂಟರ್ನೆಟ್ ಫ್ರೀ ಇದೆ ಅಥವಾ ಕಡಿಮೆಗೆ ಸಿಗುತ್ತೆ, ನಾನು ದುಡ್ಡು ಕೊಟ್ಟು ನೋಡಿದ್ದೀನಿ, ಸೊ ನನಗನ್ಸಿದ್ರೆ ನಾನು ಹೇಳ್ಬಿಡ್ತೀನಿ ಅಂತ ಒಂದು ಅವ್ರಿಗೊಂದು ಯೋಚನೆ ಇರುತ್ತೆ ಆ್ಯಕ್ಚುಲಿ. ಸೊ ಅದನ್ನು ತಡೆಗಟ್ಟೋದು ಹೇಗೆ ಅಂತ ಈಗ ಅವ್ರಿಗೊಂದು ಹಾಂ,
ಅಲ್ಲಲ್ಲ, ಜನ ಜನ ನೋಡಿ ಹೇಳೋದು ಬೇರೆ, ಒಬ್ಬ ಅದನ್ನೇ ಕೂತ್ಕೊಂಡು ಹದಿನೈದು ನಿಮಿಷ ರಿವ್ಯೂ ಮಾಡೋದು ಬೇರೆ.
ಓಕೆ.
ಜನ ಈಗ ಈಗ ನನಗೆ ನೀವು ಸುಮ್ಮನೆ ಕೇಳ್ತಾ ಚೆನ್ನಾಗಿದೆಯಾ ಅಂದರೆ ಹಾಂ ನನಗೆ ಇಷ್ಟ ಆಯಿತು, ನನಗೆ ಇಷ್ಟ ಆಗಲಿಲ್ಲ ಅಂತ ಹೇಳ್ಬೋದು.
ಹ್ಞೂ
ಅದು ಅಷ್ಟೇ ಜನ ಹೇಳೋದು. ತಾನು ಅವ್ರಿಗೆ ವರ್ಕ್ ಆಯಿತೋ ಇಲ್ವೋ ಅಂತ ಹೇಳ್ತಾರೆ. ಅದೇ ಒಬ್ಬ ರಿವ್ಯೂವರ್ ಕೂತ್ಕೊಂಡು ಇದು ನೀವು ಯಾರೂ ನೋಡಲೇಬೇಕಿಲ್ಲ, ಇದು ನೀವು ಚೆನ್ನಾಗೇ ಇಲ್ಲ, ಈ ಸಿನಿಮಾಲಿ ಇದೆಲ್ಲ ಚ ಅದು he is propagating his thought. ಅದು that is I feel when you have not really put any education in how cinema has to be viewed or ಅದರಲ್ಲಿ ಏನೋ ಒಂದು ಇರುತ್ತೆ. ಅಂದರೆ ಇವತ್ತೇನಾಗ್ಬಿಟ್ಟಿದೆ, ನಮ್ಮಲ್ಲಿ ರಿವ್ಯೂ ಮಾಡೋರೆಲ್ಲ ಪಾಪ್ಯುಲರ್ ಜಾನರ್ ಸಿನಿಮಾ ನೋಡಿ ಅದನ್ನೇ ಸಿನಿಮಾ ಅನ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ
ಸೊ ಅವ್ರಿಗೆ ಅವರಿಗೆ ಅವ್ರ ಪ್ರಾಬ್ಲಮು ಅಲ್ಲ ಅದು, ಅವರಿಗೆ ಸಿನಿಮಾ ಲರ್ನಿಂಗ್ ಅನ್ನೋದೇ ಆಗಿಲ್ಲ, ಸಿನಿಮಾ ಎಜುಕೇಷನ್ ಅನ್ನೋದೇ ಆಗಿಲ್ಲ, ಸಿನಿಮಾ ವ್ಯೂಯಿಂಗ್ ಅನ್ನೋದೇ ಗೊತ್ತಿಲ್ಲ. ಸೊ ಅವ್ರೇನು ಮಾಡ್ತಾರೆ, ಇದು ಈ ಸಿನಿಮಾ ಇಷ್ಟು ದುಡ್ಡು ಮಾಡ್ತಾ, ಇದಿಷ್ಟು ಹಿಟ್ ಆಯ್ತಾ, ಹಾಗಿದ್ರೆ ಇದೇ ಗುಡ್ ಸಿನಿಮಾ, ನಾನು ಇನ್ ಇದನ್ನೇ ಬೇರೆ ಸಿನಿಮಾಲು ಹುಡುಕ್ಬೇಕು ಅನ್ನೋದನ್ನೇ ಮಾಡ್ಕೊಂಡ್ಬಿಡ್ತಾರೆ. ಸೊ ಎಷ್ಟೋ ಸತಿ ನನಗೆ ನಾನು ನೋಡಿದ್ದೀನಿ ಅದನ್ನು, it's more like click baits ಥರ, ಥಂಬ್ನೈಲಲ್ಲೇ ನಿದ್ದೆ ಬರುವಂಥ ಸಿನಿಮಾ ಅಂತ ಹಾಕ್ಬಿಡೋದು. ಅವ್ನು ಆ್ಯಕ್ಚುಲಿ ಕ್ಲಿಕ್ಕೇ ಮಾಡೋಕ್ಕೆ ಹೋಗಲ್ಲ, ಆ ವಿಡಿಯೋನೂ ನೋಡೋಕ್ಕೆ ಹೋಗಲ್ಲ. ಆ ಸಿನಿಮಾ ನೋಡಬೇಕು ಅಂದ್ಕೊಂಡವನು ಅಲ್ಲೇ ಅವ್ನ ತಲೆಯಲ್ಲಿ ಕೂತ್ಬಿಡುತ್ತೆ. ಅವ್ನಿಗೆ ಹಂಡ್ರೆಡ್ ಪರ್ಸೆಂಟ್ ಇಷ್ಟ ಆಗುವಂಥ ಸಿನಿಮಾ ಇದ್ರೂ ಅವ್ನು ಥಿಯೇಟ್ರಿಗೆ ಹೋಗಿ ಅವ್ನಿಗೆ ಅದೆಲ್ಲೋ ಆ ಒಂದು ಹುಳ ಬಿಟ್ಟಿರ್ತೀರ, ಓ ಇದು ನೋಡ್ತಾ ಇದ್ದೀನಿ ಬೋರ್ ಆಗ್ತಿದ್ಯಾ ನನಗೆ, ಯಾಕಂದರೆ ಅವ್ನು ಹೇಳಿದ್ದ ನಿದ್ದೆ ಬರುವಂಥದ್ದು ಅಂತ. ಇನ್ ರಿಯಾಲಿಟಿ ಅವ್ನಿಗೆ ಇಷ್ಟನೇ ಆಗಿಬಿಡ್ಬೋದೇನೋ. So this is what I said, it's ಅದೇನಾಗ್ತಾ ಇದೆ, ಅದು ಒಂದು ಫ್ರೀ ಮಾರ್ಕೆಟ್ ಇರೋದ್ರಿಂದ I as a producer, director, writer, I feel ಇದೊಂಥರ ಇಂಟೆಲೆಕ್ಚುಯಲ್ ಟೆರರಿಸಮ್ ಇದ್ದಂಗೆ ಅದು, which I cannot stop you know but it is affecting me, it's affecting my business. I mean of course ಧೂಮಮ್ ನಾನು ದುಡ್ಡು ಹಾಕಿರಲಿಲ್ಲ, ಬಟ್ ನಾನು ದುಡ್ಡು ಹಾಕಿ ಮಾಡಿದ್ರೆ it would have been a very life altering ಇದು. So I feel what is a reviewer's responsibility in that.
Correct. Yes sir. ಇನ್ನು ಆ್ಯಕ್ಚುಲಿ ಆದರೆ ನೀವು ಸಿನಿಮಾ ವ್ಯೂವಿಂಗ್ ಬಗ್ಗೆ ಹೇಳಿದ್ರಿ. ಆ್ಯಕ್ಚುಲಿ ಅಂದರೆ ವಿಮರ್ಶಕ ಅವ್ರು ಕೇವಲ ವಿಮರ್ಶಕ ಅಷ್ಟೇ ಆಗಿರ್ತಾರೆ. ಅಂದರೆ ಅವರಿಗೆ ಸಿನಿಮಾ ಮೇಕಿಂಗ್ ಬಗ್ಗೆ ಹೆಚ್ಚಾಗಿ ಅಷ್ಟೇನು ಗೊತ್ತಿರಲಿಕ್ಕಿಲ್ಲ ಮೋಸ್ಟ್ ಆಫ್ the times.
ಅಲ್ಲ, ನಾನು ಈಗ
ಅಂದರೆ ಅವ್ರು ವ್ಯೂವರ್ ಆಗಿ ಅವ್ರಿಗೆ ಏನು ಅನಿಸುತ್ತೋ ಅದು ನೋಡ್ತಾರೆ.
ವ್ಯೂವರ್ ಆಗಿ ಅಂದರೆ ವ್ಯೂವರ್ ಆಗಿ ಮಾತಾಡಬೇಕು.
ಹ್ಞೂ.
ನನಗೆ ಹಿಂಗೆ ಅನಿಸ್ತು ಅನ್ಬೇಕೇ ಹೊತ್ತು ಈ ಸಿನಿಮಾನೇ ಹಿಂಗಿದೆ. ಈಗ ನಾನು ಯಾವುದೋ ನನಗೆ ಈಗ ಒಂಚೂರು ಅಡುಗೆ ಮಾಡೋಕ್ಕೆ ಬರಲ್ಲ, ಬಟ್ ನಾನು ಯಾವುದೋ ರೆಸ್ಟೋರೆಂಟಲ್ಲಿ ಒಬ್ಬ ಒಳ್ಳೆ ಶೆಫ್ ಮಾಡಿರೋದು ಅವನು ಕಲ್ತಿರ್ತಾನೆ, ಅವ್ನು ಯಾವುದೋ ಅವ್ನ ಪಾಯಿಂಟ್ ಆಫ್ ವ್ಯೂನಲ್ಲಿ ಮಾಡಿರ್ತಾನೆ. ನಾನು ತಿನ್ಬಿಟ್ಟು ನನಗೆ ಓ ಇದು ಯಾಕೆ ಖಾರ ಕಡಿಮೆ ಇದೆ ಅಂತ ನನಗೆ ಅನಿಸ್ಬೋದು, but he is presenting his way of thing. ನಾನು ಬಂದ್ಬಿಟ್ಟು ಇಲ್ಲ ರೆಸ್ಟೋರೆಂಟೇ ಚೆನ್ನಾಗಿಲ್ಲ ಅಂದರೆ I feel that is not being responsible for what they are doing ಅಂತ ಅಷ್ಟೇ.